ಡಾಬಾಗಳಲ್ಲಿ ಊಟ ಮಾಡುವಾಗ ಎಚ್ಚರ ಎಚ್ಚರ, ಆಹಾರದ ಬಗ್ಗೆ ಗ್ರಾಹಕನಿಂದ ಆಕ್ರೋಶ. ದಾಲ್ ರೈಸ್ನಲ್ಲಿ ಪ್ಲಾಸ್ಟಿಕ್ ಕಂಡು ಡಾಬಾ ವಿರುದ್ಧ ಆಕ್ರೋಶ. ನೆಲಮಂಗಲದ ಬಳಿಯ ತಲೆ ಎತ್ತಿರುವ ಸಾಕಷ್ಟು ಡಾಬಾಗಳು. ಡಾಬಾಗಳಲ್ಲಿ ಮದ್ಯಪಾನಕ್ಕೂ ಅವಕಾಶ. ಅಕ್ರಮ ಮದ್ಯಪಾನಕ್ಕೆ ಅವಕಾಶ ಕೊಟ್ಟಿರುವ ಪೊಲೀಸರು, ಅಬಕಾರಿ ಇಲಾಖೆ. ಊಟಕ್ಕೆ ಹೋದ ಫ್ಯಾಮಿಲಿಗೆ ಡಾಬಾ ಸಿಬ್ಬಂದಿ ಗರಂ. ನೆಲಮಂಗಲ ಟೌನ್ ಪೊಲೀಸರು ಹಾಗೂ ಅಬಕಾರಿ ಇಲಾಖೆಯ ಕರಿನೆರಳಲ್ಲಿ ಡಾಬಾ ಚಾಲನೆ. ರಾತ್ರಿ ನೆಲಮಂಗಲದ ಚಂದು ಡಾಬಾದಲ್ಲಿ ಊಟ ಮಾಡಿದವರಿಗೆ ಶಾಕ್. ದಾಲ್ ರೈಸ್ನಲ್ಲಿ ಪ್ಲಾಸ್ಟಿಕ್ ಬೇಯಿಸಿ ಗ್ರಾಹಕರಿಗೆ ಹಂಚಿಕೆ. ಪ್ರಶ್ನೆ ಮಾಡಿದ್ದಕ್ಕೆ ಗ್ರಾಹಕರ ವಿರುದ್ಧ ಡಾಬಾ ಸಿಬ್ಬಂದಿ ದೌರ್ಜನ್ಯ ಆರೋಪ. ರಾತ್ರಿ ವೇಳೆಯಲ್ಲಿ ಹೆಗ್ಗಿಲ್ಲದೆ ನಡೆಯುತ್ತಿದೆ ಡಾಬಾಗಳಲ್ಲಿ ಅಕ್ರಮ ಅಬಕಾರಿ ಚಟುವಟಿಕೆ. ಪರವಾನಗಿ ಇಲ್ಲದಿದ್ರೂ ರಾಜಾರೋಷವಾಗಿ ನಡೀತಾ ಇದೆ ಅಬಕಾರಿ ಚಟುವಟಿಕೆ. ಕಣ್ಮುಚ್ಚಿ ಕುಳಿತ ಅಧಿಕಾರಿಗಳು.